ಸದ್ಯಕ್ಕೆ ತೆಗೆದ್ಬಿಟ್ರಿ, ಮತ್ತೆ ಬಂದ್ಮೇಲೆ ಹಾಕೊಳ್ರಿ.
ನೀವು ನೋಡಿ ಅಲ್ಲಿ ನೋಡಿ, ಕನ್ನಡ ಆಗಿದೆಲ್ಲ. ಒಂದ್ ಅಕ್ಷರ ಕನ್ನಡ ತೆಗೆದ್ಬಿಡಿ, ನಾವು ಇಲ್ಲೇ ಹೊರ್ಟೋಗ್ತೀವಣ್ಣ. ಪರ್ಮಿಷನ್ ಕೊಟ್ಟಿರೋದು ಯಾರು?
ಇವಾಗೇ ತೆಗ್ದ್ಬಿಡ್ರಿ ಅದು. ಸ್ಟೇಜ್ ಹೋಗಿದಾರಲ್ಲ, ಇವಾಗ ತೆಗ್ದಿಲ್ಲಿ ಕನ್ನಡ ಬಸ್ ಸ್ಟಾರ್ಟ್. ಇವಾಗ ತೆಗೀರಿ ಇವಾಗ.
कल कल सुबह मिलेगा,
ಇವಾಗ ತೆಗೀರದು.
कल सुबह मिलेगा ನಾಳೆ ಬೆಳಗ್ಗೆ ಮತ್ತೆ ಬರ್ಬೇಕಲ್ಲ
ಕನ್ನಡ.
ಇಲ್ಲಿ ಹೇಳಕ್ಕಾಗಲ್ಲ ನೋಡಿ, ಹೇಳೋದೊಂದು ನೀವು ಕನ್ನಡ ಒಂದು ಒಂದ್ ಅಕ್ಷರ ಎಲ್ಲಿದೆ ತೋರಿಸ್ರಿ, ಒಟ್ಟೋಗ್ತೀವಿ ನಾವು.
ಇಲ್ಲಿಗೆ.
ಒಂದು ಒಂದ್ ಅಕ್ಷರನೂ ಇಲ್ಲ. ನೀವು ಇಲ್ಲಿ ದುಡಿಮೆ ಮಾಡ್ತೀರಲ್ಲ, ಇಲ್ಲಿ ದುಡಿಮೆ ಮಾಡಿದ್ಮೇಲೆ ಕನ್ನಡನೂ ಕಲಿಬೇಕು, ಆ ಬೋರ್ಡು ಹಾಗೆ ಹಾಕ್ಬೇಕು. ಅದು ಎಲ್ಲಿದೆ ತೋರಿಸ್ರಿ ನೀವು, ಬನ್ನಿ ತೋರಿಸ್ರಿ, ಎಲ್ಲಿ ಬನ್ನಿ ತೋರಿಸ್ರಿ ಎಲ್ಲಿ.
ಒಂದು ಅಕ್ಷರ ಇಲ್ಲ. ಆ ಸಾಹೇಬ್ ಕಲ್ ಸುಬಹ
ಇವಾಗ ತೆಗ್ದ್ಬಿಡ್ರಿ, ಅದು
Tamam Kerem.
ಇವಾಗ ತೆಗ್ದ್ಬಿಡ್ರಿ ಅದು.
ಇರ್ಬಾರ್ದು, ಅದು ತೆಗ್ದ್ಬಿಡ್ರಿ. ನಾವು ಮಳೆ
ಕಾಲಿಲ್ಲ.
ಇರ್ತದೆ, ನಿಲ್ಸಕ್ಕಾಗಲ್ಲ,
ಅದು ತೆಗ್ದ್ಬಿಡ್ರಿ, ನಾವು
ಇವಾಗ ತೆಗಿಬೇಕು, ನಾಳೆನೆ ಹಾಕಿ ಅದು.
ಅಲ್ಲಿ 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 ಎಲ್ಲ ತೆಗ್ದಿದೀವಿ ಇವಾಗ.
ಇವಾಗ ಇದು ಸಾಹಿತ್ಯಕ್ಕೆ ಬಾತ್
ಎಲ್ಲಾರು ಎಲ್ಲಾರು ತೆಗ್ದವ್ರು ನೀವು ತೆಗಿಬೇಕು.
ಸರ್, ನಾವು ಬೇರೆಯವ್ರ ತರ ನಾವು
ತೆಗಿಬೇಕು, ಎಲ್ಲಾರು ತೆಗ್ದು ಬಿಟ್ಟಿದಾರ ನಾವು.
ಸ್ಟೇಟ್ ಹಾಕಿದ್ದಾರೆ, ನಾನು ಅದೆಲ್ಲ ಹೇಳ್ತಾರೆ.
ಮಾಡಲ್ಲ. ಈಗ ಎಲ್ಲ ಬೇಡ ನಮ್ಗೆ, ತೆಗೀರಿ ಅಷ್ಟೇ.
ಇವಾಗ ತೆಗ್ದ್ಬಿಡ್ರಿ ಅದು.
ಅಣ್ಣ, ನೀವು ಒಬ್ಬರೇ ಅಲ್ಲ ಅಣ್ಣ, ಮುಂದ್ಗಡೆನು ಮುಂದ್ಗಡೆನೂ ತೆಗ್ದಿದ್ದಾರೆ, ಅಲ್ಲೂ ತೆಗ್ದಿದ್ದಾರೆ.
ಇವಾಗ
ಸೇಮ್ ವಾಟರ್ ಅವರು ಮುಂದ್ಗಡೆನು ಇಬ್ಬರು ತೆಗ್ದಿದ್ದಾರೆ.
ನೆಕ್ಸ್ಟ್ ತೆಗಿಬೇಕಿದು ಅಷ್ಟೇ,
ಬೇಕಾದ್ರೆ
ಕನ್ನಡ ಬರಲ್ಲ.
ಬೇರೆ ಅವ್ರದ್ದು ಅವಶ್ಯಕತೆ ಇಲ್ಲ ನಮ್ಗೆ.
ನಾನು ಕರ್ನಾಟಕದಲ್ಲಿ ಇದೆಯಾ, ಇದು ರಾಜಸ್ಥಾನ ಇದೆಯಾ?
ಇವಾಗ ತೆಗಿಬೇಕು. ಮಳೆಯಲ್ಲಿ ಕಾಯ್ಕೊಂಡಿರಕ್ ನಾವೇನಾದ್ರೂ ಇದು ಸ್ವಲ್ಪ ಇದು ಇಲ್ಲ, ಇಲ್ಲಿ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ.
ಕನ್ನಡದಲ್ಲಿ ಕರೆ ಕನ್ನಡ ಬರಲ್ಲ ಇವಾಗ.
ಕನ್ನಡ ಕನ್ನಡದ್ರಲ್ಲಿ ಇದ್ರೆ ಮಾತಾಡಲ್ಲ ನಾವು.
ಎಲ್ಲ ಇವ್ರ ಪರ್ಮಿಷನ್ ಯಾವನ್ ಕೊಟ್ಟಿದ್ದಾನೆ ಇಲ್ಲಿ? ಇದು ಯಾವನ್ ಕೊಟ್ಟಿದ್ದಾನೆ ಹೇಳಿ?
अभी वो निकाल दो.
ಇಲ್ಲ, ಇಂಗ್ಲಿಷ್ ಅಲ್ಲಿ ಹಾಕೊಂಡು ಇವ್ರು ಹಿಂದಿದಾಗ ಹಾಕೊಂಡು ಬಳಸ್ಕೊಂಡು ಇರ್ತಾರೆ
ನಿಮ್ಗೆಲ್ಲ ಬಡ್ರಿಗೆ ಯಾರ್ರೀ ಕೊಟ್ಟಿರೋದು?
ನೋಡಿ. ನಾವು ಇಷ್ಟು ಮಳೆ ಬಂದ್ರು ಬಿಡಲ್ಲ, ಇದು ಏನ್ ಬಂದ್ರು ಬಿಡಲ್ಲ ನಾವು.
ಪರ್ಮಿಷನ್ ಪರ್ಮಿಷನ್ ಯಾರು ಕೊಟ್ಟಿರೋದು?
ನಮ್ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮುಂದೆ ನಿಂತೀವಿ.
ಹೋರಾಟ ಈಗ್ಲೇ ನಡೀತಾ ಇರತ್ತೆ. ಯಾಕಂದ್ರೆ ಇವ್ರು ಮುಂದೆ ಮುಂದೆ ನೋಡ್ತಾ ಇರಿ, ನಾವ್ ಏನಂತ ಇದು ಇರ್ಬಾರ್ದು, ಇವಾಗ ತೆಗಿಬೇಕು.
हाँ, निकाल दो, पूरा निकाल दो, वो निकाल दो बोर्ड पूरा.
ಯಾಕ್ ತೆಗಿಯಲ್ಲ ಇವ್ರು? ಯಾರ್ರಿ ಪರ್ಮಿಷನ್ ಕೊಟ್ಟಿದ್ದಾರೆ ಇವ್ರು? ಯಾರು ಕೊಟ್ಟಿದ್ದಾರೆ ಇವ್ರಿಗೆ? ಸ್ವಲ್ಪ ಮಾಚ ನಾಚಿಕ ಮಾನ ಮರ್ಯಾದೆ ಏನಿಲ್ಲ. ಯಾರ್ ಸ್ವಲ್ಪ ಒಂದ್ ಅಕ್ಷರ ಇದೆ ಅಂತ ತೋರ್ಸ್ರಿ ಇಲ್ಲಿ. ಒಂದ್ ಅಕ್ಷರ ಇಲ್ಲ ಇಲ್ಲಿ. ಏನಕ್ಕೆ ಒಂದ್ ವರ್ಷದಿಂದ ನೋಡ್ತಾ ಇದ್ದೀನಿ ನಾನಿದು, ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ. ನನ್ಗೆ ಬೇರೆ ಮಾತು ನಾಳೆ ಗೀಳೆ ಬೇಡ. ಇವತ್ ತೆಗೀರಿ. ಯಾಕೆ ತೆಗಿಯಲ್ಲ ಇವ್ರು? ನಾವೇ ತೆಗಿಯೋದ್ಕಿಂತ ಮುಂಚೆ ಅವ್ರು ತೆಗೆದ್ರೆ ಒಳ್ಳೇದು. ನಮ್ ಕೈ ಹಾಕ್ರೆ ಎಲ್ಲ ಕಿತ್ತಾಕಿ ಬಿಸಾಕ್ ಬಿಡ್ತೀವಿ ನಾವು. ಯಾಕಂದ್ರೆ ಕರ್ನ ಒಂದು ಅಕ್ಷರ ಇವ್ರಿಗೆ ಮಾತಾಡಕ್ ಸಹ ಬರ್ತಾ ಇಲ್ಲ ಕನ್ನಡ. ಇಲ್ಲಿದು ದುಡಿಮೆ, ಇಲ್ಲಿ ದುಡಿಮೆ ಮಾಡ್ತಾ ಇದಾರಲ್ಲ, ದುಡಿಮೆ ಮಾಡೋರು ಬ- ಬ- ಬಳಸ್ಬೇಕಲ್ಲ ಅದನ್ನ.
ತೆಗಿದ್ದಾನೆ ಸಾಧನೆ ಸೀರಿಯಸ್.
ಯಾಕೆ ಬಳಸಲ್ಲ ಅವರು? ಇಲ್ಲಿ ದುಡಿಮೆ ಮಾಡಿದ್ಮೇಲೆ ಅದನ್ನ ಬಳಸ್ಬೇಕದು.
ನನಗೆ ಈಗೇನು ಹೆಚ್ಚು ಆಯ್ತು ಕಲ್ದಿದ್ದು.
ಅವ್ರ ಇಷ್ಟ ಬರೋ ತರ ಎಲ್ಲಿ ಇಲ್ಲಿ ನಡೆಯಲ್ಲ ಸಮಯ. ಅವ್ರ ಊರ್ಗು ಅವ್ರು ಹೋಗಿ ಮಾಡ್ಕೊಳ್ಳಿ ಬೇಕಂದ್ರೆ. ಇಲ್ಲ ಅಂದ್ರೆ ಅಂಗಡಿನ ಇರಲ್ಲ ಇಲ್ಲಿ. ಕನ್ನಡ ಕಲಿಬೇಕು, ಕನ್ನಡ ಮಾತಾಡ್ಬೇಕು, ಕನ್ನಡ ಉಳಿಸ್ಬೇಕು ಅವ್ರು. ಇಲ್ಲ ಅಂದ್ರೆ ಊರ್ ಖಾಲಿ ಮಾಡ್ಲಿ ಸಮಯ, ಅವ್ರ ಊರಲ್ಲಿ ಅವ್ರು ಇರ್ಲಿ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ.